ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ bangalore chikpet ಹತ್ರ ಬರುವಂತಹ KSP collection ಅವ್ರ ಹತ್ರ ಆವಾಸ ಕುರ್ತಿ ಕಲೆಕ್ಷನ್ಸ್ನ ನೋಡೋಣ. 1000ಗೆ 5 ಪೀಸು, ಹಾಗೆ 1000ಗೆ 4 ಪೀಸ್ ಕುರ್ತೀಸ್ನ ಕೊಡ್ತಿದ್ದಾರೆ. ಹಾಗೆ co-ord sets, 2 piece sets, 3 piece sets, leggings, palazzo sets, dupattas, umbrella dress ಕೂಡ ಸಿಗುತ್ತೆ ನಿಮಗೆ. ತುಂಬಾ ಹೋಲ್ಸೇಲ್ ಪ್ರೈಸಲ್ಲಿ ಇವೆಲ್ಲವೂ ಕೂಡ ಸಿಗ್ತಾ ಇದೆ. ಹಾಗೆ ಸಿಂಗಲ್ ಪೀಸ್ ಕೂಡ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ವರ್ಲ್ಡ್ ವೈಡ್ ಶಿಪ್ಪಿಂಗ್ ಫೆಸಿಲಿಟಿ ಕೂಡ ಅವೈಲಬಲ್ ಇದೆ. ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಇದೆ. ಹೋಲ್ಸೇಲು ರೀಟೇಲು ಎರಡೂ ಸಿಗುತ್ತೆ ಫ್ರೆಂಡ್ಸ್. ರೀಟೇಲ್ಗೆ 50 ರುಪೀಸು ಡಿಫ್ರೆನ್ಸ್ ಇರುತ್ತೆ. ಕ್ವಾಲಿಟಿ ವೈಸು ಬಟ್ಟೆಗಳು ತುಂಬಾ ಚೆನ್ನಾಗಿದೆ. ಸೊ ಯಾರಿಗಾದ್ರೂ ಶಾಪ್ ಇಟ್ಟಿದ್ರೆ ಬಿಸ್ನೆಸ್ ಪರ್ಪಸ್ಗೆ ಈ ಥರ ಕುರ್ತೀಸ್ಗಳನ್ನ ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ಇನ್ನೂ ಕಡಿಮೆ ಬೆಲೆಗೆ ಬಟ್ಟೆಗಳನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವ್ರದ್ದೇ ವಾಟ್ಸಪ್ ಗ್ರೂಪ್ ಇದೆ. ಸೊ ನೀವು ಅದರಲ್ಲಿ ಜಾಯ್ನ್ ಆದರೆ ವೀಕ್ಲಿ ವೀಕ್ಲಿ ನ್ಯೂ ಕಲೆಕ್ಷನ್ಸ್ನ ಅಪ್ಡೇಟ್ ಮಾಡ್ತಿರ್ತಾರೆ. ಸೊ ನೀವು ಅದರಲ್ಲೂ ಕೂಡ ಬಟ್ಟೆಗಳನ್ನ ಪರ್ಚೇಸ್ ಮಾಡ್ಕೋಬೋದು. ಇವರ ಶಾಪ್ ನೇಮ್ ಬಂದು KSP collection ಅಂತ. ಕಂಪ್ಲೀಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಂಡು ಹೋಗಿ ಫ್ರೆಂಡ್ಸ್. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಫ್ರೆಂಡ್ಸ್. ಎಲ್ಲದೂ ಎಷ್ಟೆಷ್ಟು ಪ್ರೈಸಸ್ ಇದೆ ಅಂತ ಕೂಡ ತಿಳಿಸಿರ್ತೀನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಬನ್ನಿ ಇವಾಗ ಇವರ ಶಾಪ್ಗೆ ಹೇಗೆ ಹೋಗೋದು ಅನ್ನೋ ಲೊಕೇಶನ್ ಕೂಡ ನೋಡ್ಕೊಂಬರೋಣ. ಈ ರೋಡ್ ಬಂದು chikpet ಮೆಟ್ರೋ ಸ್ಟೇಷನ್ ಹತ್ರ ಬರುವಂತಹ VVK Iyengar road ಆಗಿರುತ್ತೆ. ಇಲ್ಲಿ ನಿಮಗೆ ಫೇಮಸ್ ಹೋಟೆಲ್ ಆಗಿರುವಂತಹ ಹೋಟೆಲ್ ರಾಘವೇಂದ್ರ ಪ್ರಸನ್ನ, ಹಾಗೆ ಅದರ ಪಕ್ಕ DK high fashion ಕೂಡ ಸಿಗುತ್ತೆ. ಹಾಗೆ ಅಲ್ಲಿ ನಿಮಗೆ ಒಂದು ಟೆಂಪಲ್ ಕೂಡ ಸಿಗುತ್ತೆ ನೋಡಿ, ಚಾಣೇಶ್ವರ ಸ್ವಾಮಿ ಈ ದೇವಸ್ಥಾನ ಕೂಡ ಸಿಗುತ್ತೆ. ಇದರ ಎಕ್ಸಾಕ್ಟ್ ನಿಮಗೆ DK high fashion, hotel Raghavendra Prasanna exact ಆಪೋಸಿಟ್ಗೆ ಒಂದು ರೋಡ್ ಬರುತ್ತೆ ಫ್ರೆಂಡ್ಸ್. ಈ ರೋಡು mamulpetಗೆ ಹೋಗೋ ರೋಡ್ ಆಗಿರುತ್ತೆ ಫ್ರೆಂಡ್ಸ್. ಇದೇ ರೋಡಲ್ಲಿ ನಾವು ಸ್ಟ್ರೈಟ್ ಮುಂದೆ ಹೋಗಬೇಕು. ಸೊ ನೋಡಿ, ಇಲ್ಲಿ ಮುಂದೆ ಹೋದರೆ ನಿಮಗೆ ಒಂದು ಸರ್ಕಲ್ ಸಿಗುತ್ತೆ. ಈ ಲೆಫ್ಟ್ ಸೈಡಲ್ಲಿ ಕಾರ್ನರ್ ಒಂದು ನಿಮಗೆ ಕಾಫಿ ಶಾಪ್ ಸಿಗುತ್ತೆ. ಆ ಕಾಫಿ ಶಾಪ್ ಮೇಲೆಗಡೆ 2nd ಫ್ಲೋರಲ್ಲಿ ಅದೇ ಬಿಲ್ಡಿಂಗಲ್ಲಿ ಲೊಕೇಟ್ ಆಗಿರುತ್ತೆ KSP collection. ನೋಡಿ, ಇದೇ ಸರ್ಕಲ್ಲು, ಇಲ್ಲಿ ಕಾಫಿ ಸೆಂಟರ್ ಅಂತ ಇದೆಯಲ್ಲ, ಇದರ ಮೇಲೆಗಡೆ ರೋಡ್ ಸೈಡ್ಗೆನೆ ಇದೇ ಬಿಲ್ಡಿಂಗಲ್ಲಿ 2nd ಫ್ಲೋರಲ್ಲಿ KSP collection locate ಆಗಿರುತ್ತೆ. ಇಲ್ಲಿ ಮುಂದೆ ನಾವು ಸರ್ಕಲಲ್ಲಿ ಲೆಫ್ಟ್ ತಗೋಬೇಕು. ನೋಡಿ, ಇಲ್ಲೇನೆ ಆ ಕಾಫಿ ಶಾಪ್ ಪಕ್ಕದಲ್ಲೇ ಲೆಫ್ಟ್ ತೊಗೊಂಡ್ರೆ ಸೊ ಇಲ್ಲಿ ನಿಮಗೆ ಪ್ರೇಮ್ ಟ್ರೇಡಿಂಗ್ ಅಂತ ಎಲ್ಲ ಬಟ್ಟೆ ಅಂಗಡಿ ಸಿಗುತ್ತೆ. ಮತ್ತೆ ಇಲ್ಲಿ ಲೆಫ್ಟ್ ತಗೋಬೇಕು. ಚಿಕ್ಕದೊಂದು ಗೇಟ್ ಕಾಣಿಸ್ತಾ ಇದೆಯಲ್ಲ, ಈ ಗೇಟ್ ಪಕ್ಕದಲ್ಲಿ ಒಂದು ಲೆಫ್ಟ್ ಸೈಡ್ಗೆ ಸ್ಟೆಪ್ಸ್ ಕಾಣಿಸುತ್ತೆ. ಸೊ ಈ ಸ್ಟೆಪ್ಸಲ್ಲಿ ನಾವು 2nd ಫ್ಲೋರ್ಗೆ ಹೋದರೆ KSP collection ಇವರ ಶಾಪು ಲೊಕೇಟ್ ಆಗಿರುತ್ತೆ. ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವರು ಅಡ್ರೆಸ್ನ ಗೈಡ್ ಮಾಡ್ತಾರೆ. ನೋಡಿ, ಇದೇ ಇವರ ಶಾಪ್ ಆಗಿರುತ್ತೆ. ನೋಡಿ, ಫುಲ್ಲು ಬಟ್ಟೆಗಳನ್ನ ಡಿಸ್ಪ್ಲೇಗೆ ಹಾಕಿರ್ತಾರೆ. ತುಂಬಾ ಒಳ್ಳೆ ಒಳ್ಳೆ ಬಟ್ಟೆಗಳನ್ನ ಇಟ್ಟಿದ್ದಾರೆ. ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿದೆ. ಸೊ ಒಂದ್ಸಲ ವಿಸಿಟ್ ಮಾಡಿ. ವಾಟ್ಸಪ್ ಗ್ರೂಪ್ ಕೂಡ ಇದೆ KSP collections ಅಂತ. ನಿಮಗೆ ಬೇರೆ ಬೇರೆ ವೆರೈಟೀಸ್ನ ಇದರಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತಾರೆ. ವೀಕ್ಲಿ ವೀಕ್ಲಿ ನ್ಯೂ ಕಲೆಕ್ಷನ್ಸ್ ಬರ್ತಾ ಇರುತ್ತೆ. ಸೊ ಇದರಲ್ಲೂ ಕೂಡ ನೀವು ಜಾಯ್ನ್ ಆಗಿ ಬೇರೆ ಬೇರೆ ವೆರೈಟೀಸ್ನ ನೋಡಿ ಬುಕ್ ಮಾಡ್ಕೋಬೋದು. ಶಾಪ್ ಅಡ್ರೆಸ್ ಹೇಳಿ.
KSP collection mamulpet Raghavendra opposite ಅಲ್ಲಿ, mamulpetಯಲ್ಲಿ ಲಾಸ್ಟ್ ಕಾರ್ನರ್ ಅಲ್ಲಿ, ಬಿಲ್ಡಿಂಗ್ ಅಲ್ಲಿ, 2nd floor ಅಲ್ಲಿ ಇದೆ.
ಓಕೆ, near ಲಾಲ್ ಬಿಲ್ಡಿಂಗ್ ಹತ್ರ ಬರುತ್ತೆ KSP collection.
ಲಾಲ್ building, Shiva building ಅಂತ ಹೇಳಿ. ಹಾಂ, 2nd floor ಇದೆ.
Okay, ಏನು ವೆರೈಟಿ ಸಿಗುತ್ತೆ ಮೇಡಮ್?
ಅವಾಸ ಕುರ್ತೀಸ್ ಇದೆ, ಸೈಡ್ ಕಟ್ಟು.
ಆವಾಸ ಕುರ್ತೀಸ್. ಓಕೆ, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಸ್ಟಾರ್ಟಿಂಗ್ 199 ಇದೆ ಫಾರ್ ಹೋಲ್ಸೇಲು. ಮಿನಿಮಮ್ 30 piece ತಗೋಬೇಕು.
Wholesale ಮಿನಿಮಮ್ 30 ಪೀಸು. ರಿಟೇಲ್ ಇಲ್ವಾ?
ಹಾಂ, ರಿಟೇಲು ಇದೆ ಅದು ಸಿಂಗಲ್ 220.
ಶಾಪ್ ವಿಸಿಟ್ ಮಾಡಬೇಕು.
ಹಾಂ, ಇಲ್ಲ, ಆನ್ಲೈನು ಇದೆ ನಮ್ಮದು.
ಓಕೆ, ಆನ್ಲೈನ್ ಮಾಡ್ಬೋದು. ಸಿಂಗಲ್ ಪೀಸು ಕೊರಿಯರ್ ಮಾಡ್ತೀರಾ?
ಹಾಂ, ಸಿಂಗಲ್ ಪೀಸು ಕೊರಿಯರ್ ಮಾಡ್ತೀವಿ ನಾವು.
ಅಂದರೆ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತಾ?
4 ಪೀಸ್ಗೆ 100 ರುಪೀಸ್ ಆಗುತ್ತೆ.
4 ಪೀಸ್ಗೆ 100 ರುಪೀಸು.
ಹಾಂ, ಹೌದು.
ಓಕೆ, ವೆರೈಟಿ ತೋರಿಸಿ ಮೇಡಮ್.
ಇದು 90ದು.
ಇದೆಲ್ಲ 190 ರುಪೀಸು.
ಹಾಂ, 190ದು.
ಓಕೆ
S to XXL ವರೆಗೂ ಇದೆ.
ಓಕೆ, ಎಷ್ಟು XXL ವರೆಗೂ ಸಿಗುತ್ತೆ ನೋಡಿ.
ಹಾಂ,
ಚೆನ್ನಾಗಿದೆ ಕ್ಲಾತು.
ರಯಾನ್ದು.
ಓಕೆ
ಯಾವ್ದು ಬೇಕೋ ಅದು ವಾಟ್ಸಪ್ಪಲ್ಲಿ ನಮ್ಮದು ಗ್ರೂಪ್ ಇದೆ, ಅದ್ರಲ್ಲಿ ಬೇಕಾದ್ರೆ ಮೆನ್ಷನ್ ಮಾಡಿ, ನಾವು ಸೈಜಸ್ ಕಳಿಸ್ತೀವಿ.
ಓಕೆ, ಇದೆಲ್ಲ 1000ಗೆ 5 ಟಾಪ್ಸಾ?
ಹಾಂ.
ಓಕೆ ನೋಡಿ, 1000ಗೆ 5 ಟಾಪ್ಸ್ ಇದೆಲ್ಲ ಚೆನ್ನಾಗಿದೆ. ಕ್ಲಾತ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಡಿಸೈನ್ಸು ಅವೈಲೇಬಲ್ ಇದೆ, ಕಲರ್ಸ್ ಆಪ್ಷನ್ ಇದೆ ಮೇಡಮ್?
ಹಾಂ, ಇದೆ.
ಓಕೆ, ಇದೆಲ್ಲ ಸೇಮ್ ಪ್ರೈಸಾ?
ಹಾಂ, ಇದೆಲ್ಲ 190 ಇದೆ.
ಓಕೆ
ಇದು ಸ್ವಲ್ಪ ಸ್ಯಾಂಪಲ್ ಮಾತ್ರ ನಿಮ್ಗೆ ತೋರಿಸ್ತಾ ಇರೋದು.
ಓಕೆ, ಇದೆಲ್ಲ 190 ರುಪೀಸು.
ಹಾಂ.
ಓಕೆ, ಪಿಕ್ ಎನಿ 190 ರುಪೀಸು ಇಷ್ಟುವರೆಗೂ ತೋರಿಸಿದ್ದು. ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. S to XXLವರೆಗೂ ಸೈಜಸ್ ಅವೈಲೇಬಲ್ ಇದೆ.
ಹಾಂ, ಸೈಜ್ ರಯಾನು ಸಿಲ್ಕಲ್ಲಿದೆ.
ರೇಯಾನು ಸಿಲ್ಕಲ್ಲಿ
ಹಾಂ, ಇದು ಸಿಂಗಲ್ ಅಂದರೆ ನಿಮಗೆ 300 ಆಗುತ್ತೆ.
ಸಿಂಗಲ್ ಪೀಸು 300,
ಹಾಂ, ಸೆಟ್ ವೈಸ್ ಅಂದರೆ 240 ಆಗುತ್ತೆ. ಇದು minimum 30 piece.
30 piece.
ಹಾಂ, for sale ಅವ್ರಿಗೆ.
Okay, ಬಿಸ್ನೆಸ್ ಪರ್ಪಸ್ಸಿಗೆ ಯಾರಿಗಾದ್ರೂ ಬೇಕು ಅಂದರೆ ಮಿನಿಮಮ್ 30 ಪೀಸಸ್ ತೊಗೋಬೇಕಾಗತ್ತೆ ನೋಡಿ. ಚೆನ್ನಾಗಿದೆ, ಕಲರ್ಸ್ ಆಪ್ಷನ್ ಕೂಡ ಇದೆ, ಡಿಸೈನ್ಸು ಬೇರೆ ಬೇರೆ ಸಿಗುತ್ತೆ.
ನೋಡಿ, ಕಲರ್ಸ್ ಎಲ್ಲ ಹೇಗಿದೆ, ಚೆನ್ನಾಗಿದೆ.
ಸಿಲ್ಕಲ್ಲಿ ಇದು ಒಂಥರ ಚೆನ್ನಾಗಿದೆ, rayon silk. Price
price ಅದೇ 240, ಸಿಂಗಲ್ ಅಂದರೆ 300.
240 rupees, single piece 300, wholesale ಆದರೆ 240 ರುಪೀಸು.
ಹಾಂ
ಚೆನ್ನಾಗಿದೆ. ಇದರಲ್ಲೂ ಎಲ್ಲದರಲ್ಲೂ ನಿಮಗೆ ಡಿಸೈನ್ಸು ಕಲರ್ಸ್ ಆಪ್ಷನ್ ಇದೆ.
ಹಾಂ, ಎಲ್ಲ ಇದೆಲ್ಲ Single brand ಎಲ್ಲ ಸಿಂಗಲ್ದೇ ಬರೋದು ನಿಮಗೆ.
ಎಷ್ಟು XXL? ಹಾಂ ಹಾಂ ಹಾಂ, ಸೈಜು ಎಷ್ಟು XXL?
ಇದು ಅವಾಜದಲ್ವಾ, S to XXL, ಒಂದೊಂದು XS to XXL ವರೆಗೂ ಬರುತ್ತೆ.
ಹ್ಞೂ ಓಕೆ, ಚೆನ್ನಾಗಿದೆ. ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿದೆ ನೋಡಿ.
ಹಾಂ, ಚೆನ್ನಾಗಿದೆ, ಏನು ಶ್ರಿಂಕ್ ಆಗಲ್ಲ, ಕಲರ್ ಹೋಗಲ್ಲ.
ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೊಳ್ಳಿ.
ಇದು ಬ್ರ್ಯಾಂಡೆಡ್ದಲ್ವಾ, ಏನಾಗಲ್ಲ ನಿಮಗೆ.
ಹ್ಞೂ ಹ್ಞೂ
ಇದು ಕಾಟನ್ ಇದು.
ಹ್ಞೂ ಹ್ಞೂ ಇದು ಕಾಟನು. ಇದು ಯಾವ ಪ್ರೈಸಿಂದ ಮೇಡಮ್?
ಸೇಮ್ ಎಲ್ಲನೂ ಇದೆ.
Same. Okay,
240 single ಅಂದರೆ, ಹಾಂ, wholesale ಸಿಂಗಲ್ ಅಂದರೆ 300.
240 rupees single piece, 300 rupees ಆಗುತ್ತೆ. ಓಕೆ, ಚೆನ್ನಾಗಿದೆ.
ಎಲ್ಲ ವೀಕ್ಲಿ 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 ಎಲ್ಲ ಚೇಂಜ್ ಆಗ್ತಾ ಇರುತ್ತೆ ನಮ್ಮ ಹತ್ರ ಕಲರ್ಸ್ ಎಲ್ಲ.
ಓಕೆ, ವೀಕ್ಲಿ ವೀಕ್ಲಿ ನೀವು ಕಲೆಕ್ಷನ್ಸ್ ಬರ್ತಾನೆ ಇರುತ್ತೆ.
ಕಲೆಕ್ಷನ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ.
ಶಾಪ್ ವಿಸಿಟ್ ಮಾಡಬೇಕು ಅನ್ನೋರು ನಿಯರ್ mamulpet Lal building ಹತ್ರ ಬರುತ್ತೆ. ನಿಮ್ಗೆ ಏನಾದರೂ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ರಾಘವೇಂದ್ರ ಪ್ರಸನ್ನ ಹೋಟೆಲ್ ಹತ್ರ ಬಂದು ಕಾಲ್ ಮಾಡಿದ್ರೆ ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ. ಇದೆಲ್ಲ ಏನು ತೋರಿಸ್ತಿದ್ರೆ ಅದೆಲ್ಲ ಸೇಮ್ ಹೋಲ್ಸೇಲು 240 ರುಪೀಸಾ?
ಹೌದು ಹೌದು ಹೌದು, ಕಾಟನ್.
ಓಕೆ, ಸಿಂಗಲ್ ಪೀಸ್ 300. ಓಕೆ, ಇದು ಕೂಡ ಕಾಟನಲ್ಲಿ ಚೆನ್ನಾಗಿದೆ.
ಯಾವ್ದಾದ್ರು ಬೇಕಿದ್ರೆ ಸ್ಕ್ರೀನ್ ಶಾಟ್ ಇದು ಮಾಡಿ, ಇಲ್ಲಾಂದರೆ ಯಾವ್ದಿದೆಯೋ ಅದು ಅವೈಲೇಬಲ್ ಇದೆಯೋ ಅದು ನಿಮ್ಗೆ ಕಳಿಸ್ತೀವಿ.
ಹೌದು, ಬೇಕಾದರೂ ಬೇಗ ಬೇಗ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೊಳ್ಳಿ.
ಕಲರ್ಸ್ ಎಲ್ಲ ಒಳ್ಳೆ ಕಲರ್ಸ್ ಬಂದಿದೆ.
1000ಗೆ 4 ಪೀಸ್ ಇದೆಲ್ಲ ಹೋಲ್ಸೇಲ್ ಪ್ರೈಸು. ಸಿಂಗಲ್ ಪೀಸ್ ಆದರೆ 300 ರುಪೀಸ್ ಆಗುತ್ತೆ. ಸಿಂಗಲ್ ಪೀಸ್ ಕೂಡ ನಿಮಗೆ ಮೇಡಮ್, ಸಿಂಗಲ್ ಪೀಸು ನೀವು ಕೊರಿಯರ್ ಆಪ್ಷನ್ ಮಿನಿಮಮ್ 4 ಪೀಸಾ ಮಾಡ್ತೀರಾ?
ಇಲ್ಲ ಇಲ್ಲ, ಸಿಂಗಲ್ಲು ಮಾಡ್ತೀವಿ ನಾವು.
ಓಕೆ, ಸಿಂಗಲ್ ಪೀಸ್ ಕೂಡ ನಿಮಗೆ ಕೊರಿಯರ್ ಆಪ್ಷನ್ ಇರುತ್ತೆ, ಬಟ್ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ ನೋಡಿ.
ಒಬ್ರೊಬ್ರು ಎರಡು ಬೇಕು ಅಂತಾರೆ, ಒಬ್ರು ಬೇಕು ಒಂದು ಅಂತಾರೆ.
ಹ್ಞೂ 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 ಓಕೆ, ಅದೆಲ್ಲ ರೀಟೇಲ್ ಪ್ರೈಸಲ್ಲೇ ಕೊಡ್ತೀರಾ?
ಹೌದು,
ಓಕೆ, ನೋಡಿ, ಇಷ್ಟು ವೆರೈಟೀಸ್ ಇದೆ. ಇದೆಲ್ಲ ನಿಮಗೆ ಹೋಲ್ಸೇಲ್ ಪ್ರೈಸು. ಸೊ ವೆರೈಟೀಸು ತುಂಬ ಇದೆ. ನೀವು ವಿಡಿಯೋದಲ್ಲಿ ನೋಡೋದಕ್ಕಿಂತ ಶಾಪ್ ವಿಸಿಟ್ ಮಾಡಿದ್ರೆ ಬೆಸ್ಟ್ ಇರುತ್ತೆ. ತುಂಬ ಆಪ್ಷನ್ಸ್ ಇದೆ. ಕಲರ್ಸು ಮತ್ತು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಏನು ಇದು ಸೇಮಾ?
ಹಾಂ, ಸಿಲ್ಕು.
ಸಿಲ್ಕಲ್ಲಿ ಸೇಮ್ ಹೋಲ್ಸೇಲ್ ಆದರೆ 240, ಸಿಂಗಲ್ ಪೀಸ್ ಆದರೆ 300 ರುಪೀಸು.
ಹಾಂ, ಸೇಮ್ ಅದೇ. ಹಾಂ, ಎಲ್ಲ ಒಂದೇ ಪ್ರೈಸ್ ಇರೋದು.
ಓಕೆ, ಚೆನ್ನಾಗಿದೆ.
ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ಬಬಲ್ಸ್ ಬರಲ್ಲ, ಏನು ಕಲರ್ ಹೋಗಲ್ಲ, ಶ್ರಿಂಕ್ ಆಗಲ್ಲ.
ಹ್ಞೂ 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 ಓಕೆ, ಇದು ಸೇಮ್ ಪ್ರೈಸಾ? ಚೆನ್ನಾಗಿದೆ ನೋಡಿ.
300 ಇದು.
ಇದು 300 ರುಪೀಸಾ?
ಹಾಂ,
ಓಕೆ, 300 ರುಪೀಸು. ಸಾಫ್ಟ್ ಕಾಟನಲ್ಲಿದೆ, ಚೆನ್ನಾಗಿದೆ. ಪೇಸ್ಟಲ್ ಕಲರು. ಸೈಜಸ್ಸು ಎಲ್ಲವುದು ನಿಮ್ಮ S to XXL ಸಿಕ್ಕೇ ಸಿಗತ್ತೆ.
S to XXL ವರೆಗೂ ಇದೆ. ಹಾಂ, ಒಂದೊಂದು XS to XXL ವರೆಗೂ ಬರುತ್ತೆ.
ಓಕೆ ಓಕೆ, ಚೆನ್ನಾಗಿದೆ. ಸೊ ಫ್ರಂಟ್ ನೆಕ್ ಹತ್ರ ಈ ಥರ ಎಂಬ್ರಾಯ್ಡಿಂಗ್ ಡಿಸೈನ್ ಇದೆ ನೋಡಿ, ಚೆನ್ನಾಗಿದೆ. ಇದೆಲ್ಲ 300 rupees single piece. Retail ಆದರೆ ಏನು ಪ್ರೈಸ್ ಇದೆ ಮೇಡಮ್?
300 ಮೇಡಮ್.
ರಿಟೇಲ್ ಆದರೆ 300, 240 ರುಪೀಸು.
ಹಾಂ, ಹೋಲ್ಸೇಲ್ ಅಂದರೆ 240.
ಓಕೆ, ಇದು ಅಷ್ಟೇ ಸೇಮ್ 240 ರುಪೀಸು ಹೋಲ್ಸೇಲ್ಗಾದರೆ.
ಹಾಂ,
ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ 240 ರುಪೀಸ್ ಬೀಳುತ್ತೆ. ಕ್ವಾಲಿಟಿ ವೈಸ್ ಚೆನ್ನಾಗಿದೆ.
100 ಪೀಸ್ ಆ ಥರ ತೊಗೊಂಡ್ರಲ್ಲೂ ಅದು ಬೇರೆ ರೇಂಜ್ ಇರುತ್ತೆ.
ಹಾಂ, ಓಕೆ, ಜಾಸ್ತಿ ಕ್ವಾಂಟಿಟಿ 100 ಪೀಸ್ ಹಂಗೆ ತೊಗೊಂಡ್ರೆ ಇನ್ನೂ ಕಡಿಮೆ ಬೀಳುತ್ತಾ?
ಹ್ಞೂ, ಹೌದು.
ಓಕೆ, ಚೆನ್ನಾಗಿದೆ ನೋಡಿ. ಇದೆಲ್ಲ ಬೇರೆ ಬೇರೆ ತುಂಬಾ ಆಪ್ಷನ್ಸ್ ಇದೆ ಫ್ರೆಂಡ್ಸ್. ಸೊ 1000ಗೆ 4, 1000ಗೆ 5 ಹೋಲ್ಸೇಲ್ ಪ್ರೈಸಲ್ಲಿ.
ಇವಾಗ ರೀಸೇಲರ್ಸ್ ಬರ್ತಾರಲ್ಲ, ಅವ್ರಿಗೂ ಹೆಲ್ಪ್ ಮಾಡ್ತೀವಿ.
ಹ್ಞೂ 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 ಸೊ ಬಿಸ್ನೆಸ್ ಪರ್ಪಸ್ಗೆ ಏನಾದರೂ ಬೇಕು ಅಂದರೆ ಸೊ ನಿಮಗೆ ಬೇರೆ ಥರ ಆಪ್ಷನ್ಸ್ ಇರುತ್ತೆ ಇವ್ರ ಹತ್ರ.
ಇವಾಗ ಅವ್ರಿಗೂ ಬೇರೆ ಯಾರಾದ್ರು ಇದು ಬರ್ತಾರಲ್ಲ, ಅವ್ರು ಸಪ್ರೇಟಾಗಿ.
ಜಾಸ್ತಿ ಕ್ವಾಂಟಿಟಿ ತೊಗೊಂಡೋಗಿ ಸೇಲ್ ಆಗಿಲ್ಲ ಅಂದರೆ ಅದು ನೀವು ವಾಪಸ್ ಇದು ಮಾಡ್ತೀರಾ?
Minimum 5 piece madam.
Minimum 5 piece. Okay, ಚೆನ್ನಾಗಿದೆ ನೋಡಿ. ಇದು ಒಂಥರ ಡಿಸೈನ್. ಇದು ಏನು ಕ್ಲಾತ್ ಮೇಡಮ್ ಇದು?
ಇದು ಸಿಲ್ಕಲ್ಲೇ.
ಸಿಲ್ಕ್ ಅಲ್ಲ?
ಹ್ಞೂ,
ಓಕೆ, ನೋಡಿ ಈ ಥರ ಬರುತ್ತೆ. ಶೈನಿಂಗ್ ಇದೆ ಬಟ್ಟೆ. ಇದು ಅಷ್ಟೇ ಚೆನ್ನಾಗಿದೆ.
ನೋಡಿ ಬಟ್ಟೆ ಎಲ್ಲ ಸೂಪರ್ ಆಗಿದೆ.
ಫ್ರಂಟ್ ಈ ಥರ ಎಂಬ್ರಾಯ್ಡಿಂಗ್ ವರ್ಕ್ ಇದೆ.
ಇವಾಗ ಕಾಲೇಜ್ ಹುಡುಗಿರು ಕಾಲೇಜಿಗೆಲ್ಲ ಓಪನ್ ಆಗ್ತಾ ಇದೆ.
ಡೈಲಿ ವೇರ್ ಮಾಡಿದ್ರು ಏನೂ ಆಗಲ್ಲ, ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ ನೋಡಿ. ಸೇಮ್ 240 ರುಪೀಸಾ ಹೋಲ್ಸೇಲ್ಗಾದರೆ?
ಹಾಂ ಹಾಂ ಹೌದು.
ಕಲರ್ಸ್ ಎಲ್ಲದರಲ್ಲೂ ಸಿಗುತ್ತಾ ಮೇಡಮ್? ಮಿನಿಮಮ್ ಎಷ್ಟು ಕಲರ್ಸ್ ಸಿಗ್ಬೋದು?
ಕಲರ್ ಬರಲ್ಲ, ಡಿಸೈನ್ದು ಇರುತ್ತೆ.
ಡಿಸೈನ್ ಇರುತ್ತೆ.
ಹ್ಞೂ,
ಓಕೆ, ಚೆನ್ನಾಗಿದೆ ನೋಡಿ ಇದು ಒಂಥರ.
200 ಡಿಸೈನ್ ಅಬೋ ಇದೆ.
ಓಕೆ,
ಇದೆಲ್ಲ ತೋರಿಸ್ತಾ ಇರೋದೆಲ್ಲ ಸ್ಯಾಂಪಲ್ಲೇ.
ಹಾಂ ಹಾಂ ಹಾಂ. ಸೊ ತೋರಿಸ್ತಿರೋದೆಲ್ಲ ಸ್ಯಾಂಪಲ್ಲು. ಇನ್ನೂ ತುಂಬ ವೆರೈಟೀಸ್ನ ನೀವು ಶಾಪ್ ವಿಸಿಟ್ ಮಾಡಿದ್ರೆ ನೋಡ್ಬೋದು. ವೀಡಿಯೋ ಕಾಲ್ ಫೆಸಿಲಿಟಿ ಅವೈಲೇಬಲ್ ಇದೆಯಾ madam?
ಹಾಂ, ಇದೆ madam.
Okay, video call facility ಕೂಡ ಅವೈಲೇಬಲ್ ಇದೆ.
COD ಇಲ್ಲ, COD ಇಲ್ಲ.
ಕೋಡ್ ಇಲ್ವಾ?
ಹ್ಞೂ ಹ್ಞೂ
ಹ್ಞೂ ಹ್ಞೂ. ಸೊ ಕೋಡ್ ಇಲ್ಲ.
ಹ್ಞೂ
ಈಗ ತೋರಿಸ್ತಿರೋದ್ರಲ್ಲಿ ಯಾವುದಾದ್ರೂ ಬೇಕಿದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ, ಅದು ಡೀಟೇಲ್ಸ್ನ ನಿಮಗೆ ಶೇರ್ ಮಾಡ್ತಾರೆ. ಸ್ಯಾಂಪಲ್ ಅಷ್ಟೇ ತೋರಿಸ್ತಾ ಇದ್ದೀವಿ, ಡಿಸೈನ್ಸ್ ಎಲ್ಲ ಸಿಗತ್ತೆ ನಿಮಗೆ.
ಹೌದು.
ಚೆನ್ನಾಗಿದೆ.
ಒಂದು ಡಿಸೈನ್ ಇಲ್ಲ, ಇನ್ನೊಂದು ಬೇರೆ ಡಿಸೈನ್ ಇರುತ್ತೆ.
ಓಕೆ, ನೋಡಿ, ಇದು ಫುಲ್ಲು ಸಾಫ್ಟ್ ಇದೆ ಬಟ್ಟೆ, ತುಂಬಾ ಚೆನ್ನಾಗಿದೆ.
ಹೌದು, ಬಟ್ಟೆ ಎಲ್ಲ ಚೆನ್ನಾಗಿದೆ.
ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಅಂಬ್ರೆಲಾ ಟಾಪ್ಸಾ madam?
ಇದೆಲ್ಲ Umbrella tops.
Okay
sale ಅವ್ರಿಗಂದ್ರೆ 450, retail ಅವ್ರಿಗಂದ್ರೆ 500.
okay okay. Retail price 500, wholesale 450 rupees.
ಇನ್ನು ಜಾಸ್ತಿ ತೊಗೊಂಡ್ರೆ ಅವ್ರಿಗೂ ಇನ್ನೂ ಕಮ್ಮಿ ಆಗುತ್ತೆ.
ಇನ್ನೂ ಜಾಸ್ತಿ ತೊಗೊಂಡ್ರೆ ಇನ್ನೂ ಸ್ವಲ್ಪ ಪ್ರೈಸಸ್ಸು ನಿಮಗೆ ರೀಸನಬಲ್ ಇರುತ್ತೆ. ಚೆನ್ನಾಗಿದೆ ನೋಡಿ ಇದೆಲ್ಲ.
ಇದು S to XXL ವರೆಗೂ ಸಿಗುತ್ತೆ.
ಎಷ್ಟು XXL size.
ಹ್ಞೂ,
Okay, ಇದರಲ್ಲಿ ಡಿಸೈನ್ಸು ಕಲರ್ಸು ಸಿಗುತ್ತಾ?
ಹಾಂ ಹೌದು, ಬೇರೆ ಕಲರ್ಸ್ ಅಂದರೆ ಬೇರೆ ಬೇರೆ ಕಲರ್ಸು, ಡಿಸೈನು ಬೇರೆ ಸಿಗುತ್ತೆ.
ಓಕೆ, ಸೊ ಬಟ್ಟೆ ನೋಡಿ ಚೆನ್ನಾಗಿದೆ, ಕ್ಲಾತು ಸೂಪರ್ ಆಗಿದೆ, ಏನೂ ಆಗೋದಿಲ್ಲ, ಚೆನ್ನಾಗಿದೆ ಕ್ಲಾತ್ ವೈಸು.
ಎಲ್ಲ ರೇಯಾನು. ಹಾಂ
ಇದೆಲ್ಲ ಹೋಲ್ಸೇಲ್ಗಾದರೆ 450 ರುಪೀಸು, ರಿಟೇಲ್ಗೆ 500 ರುಪೀಸ್ ಆಗುತ್ತೆ ನೋಡಿ.
ಹೌದು, 500. ಹೌದು.
ಇವ್ರ ಹತ್ರ ಇನ್ನು ಲೆಗ್ಗಿನ್ಸು, ದುಪಟಾಸು, 2 piece set, 3 piece set ಎಲ್ಲ ಸಿಗುತ್ತೆ.
ಹಾಂ, shimmer pant,
okay, palazzo sets ಏನಾದ್ರು ಸಿಗುತ್ತಾ ಮೇಡಮ್?
ಪ್ಲಾಜೋ ಸೆಟ್ಟು ಸಿಗುತ್ತೆ.
ಓಕೆ,
ಆಮೇಲೆ ಸಿಗರೆಟ್ ಪ್ಯಾಂಟ್ ಇದೆಯಲ್ಲ, ಅದು ಸಿಗುತ್ತೆ.
ಹಾಂ ಹಾಂ ಹಾಂ. ನೋಡಿ ಎಷ್ಟು ಪ್ಯಾಟರ್ನ್ಸ್ ಇದೆ ಅಂತ. ಈಗ ತೋರಿಸ್ತಿರೋದ್ರಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೊಳ್ಳಿ. ಚೆನ್ನಾಗಿದೆ ನೋಡಿ.
ಇದು S to XXL ವರೆಗೂ ಸಿಗುತ್ತೆ ನಿಮಗೆ.
ಎಷ್ಟು XXL.
ಹ್ಞೂ, ಇದೆಲ್ಲ ಸಿಂಗಲ್ ತೋರಿಸ್ತಾ ಇರೋದು, ಎಲ್ಲ ಸೆಟ್ ವೈಸು ಸಿಗುತ್ತೆ ನಿಮಗೆ.
Video call facility ಕೂಡ ಅವೈಲಬಲ್ ಇರುತ್ತೆ. ಇದೆಷ್ಟು ಸ್ಯಾಂಪಲ್ ತೋರಿಸ್ತಾ ಇದ್ದೀವಿ. ಸೆಟ್ ವೈಸು ಸಿಗುತ್ತೆ, ಸಿಂಗಲ್ ಪೀಸ್ ಕೂಡ ಸಿಗುತ್ತೆ. ಚೆನ್ನಾಗಿದೆ ನೋಡಿ ಬಟ್ಟೆ ಎಲ್ಲ, ಕ್ವಾಲಿಟಿ ಚೆನ್ನಾಗಿದೆ. ಅಂಬ್ರೆಲಾ ಶಾರ್ಟು ಸಿಗುತ್ತಾ? ಬರೀ ಲಾಂಗ್ ಮಾತ್ರನಾ?
ಹಾಂ, ಇಷ್ಟೇ.
ಎಲ್ಲ ಲಾಂಗೆ.
ಲಾಂಗ್ ಶಾರ್ಟು ಇದೆ, ಒಂದು 2-3 ಡಿಸೈನ್ ಇದೆ.
ಓಕೆ, ಹಾಂ ಹಾಂ ಹಾಂ.
ಹ್ಞೂ,
ಇಷ್ಟು ವೆರೈಟೀಸ್ ಇದೆ ನೋಡಿ ಅಂಬ್ರೆಲಾದಲ್ಲಿ, ಚೆನ್ನಾಗಿದೆ. ಇದೆಲ್ಲ wholesale 450 rupees, retail 500 rupees. ಇನ್ನೂ ಜಾಸ್ತಿ ತೊಗೊಂಡ್ರೆ ಇನ್ನೂ ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ ನೋಡಿ, ಚೆನ್ನಾಗಿದೆ. ಇದೆಲ್ಲ ಏನಿದೆ?
3 ಪೀಸು.
3 ಪೀಸಾ?
ಹ್ಞೂ,
ಓಕೆ, ಇದೆಲ್ಲ 3 ಪೀಸ್ ಸೆಟ್ ಅಂತೆ ನೋಡಿ, ಸಿಲ್ಕ್ ಇದೆಲ್ಲ ಚೆನ್ನಾಗಿದೆ. ಸೊ ಪ್ಯಾಂಟು, ದುಪ್ಪಟ್ಟ, ಟಾಪ್ ಬರುತ್ತೆ.
ಇದು ನಿಮಗೆ 650 ಆಗುತ್ತೆ.
650, 3 piece set 650 rupees.
ಹಾಂ, ಇದು ನೋಡಿ ಕಲರ್ಸ್ ಅದರಲ್ಲೇ
ಬೇರೆ ಬೇರೆ ಕಲರ್ಸು, ಡಿಸೈನ್ಸ್ ಅವೈಲಬಲ್ ಇದೆ. Size S to XXL, M to XXL.
M to XX. ಹಾಂ,
Okay, so ಎಲ್ಲ ಪೇಸ್ಟಲ್ ಕಲರ್ ಚೆನ್ನಾಗಿದೆ ನೋಡಿ.
ಇದು ಅವಸದು 2 ಪೀಸು.
ಆವಾಸ 2 piece set.
ಹಾಂ,
Okay,
ನಿಮಗೆ ಹೋಲ್ಸೇಲ್ ಬಂದು 100, retail ಅವ್ರಿಗೆ 550.
wholesale 500, ರಿಟೇಲ್ಗೆ 550 ರುಪೀಸು. ಓಕೆ, ಎಲ್ಲ 2 ಪೀಸ್ ಸೆಟ್ಟು ಚೆನ್ನಾಗಿದೆ.
ಇನ್ನು ಜಾಸ್ತಿ ತೊಗೊಂಡ್ರೆ ಅದರಲ್ಲೂ ಕಮ್ಮಿ ಆಗುತ್ತೆ.
ಓಕೆ, ಸೊ ಕೊರಿಯರ್ ಆಪ್ಷನ್ ಇರುತ್ತೆ.
ಹಾಂ, ವರ್ಲ್ಡ್ ವೈಡ್ ಶಿಪ್ಪಿಂಗು ಇದೆ ನಮ್ಮದು.
ಶಾಪ್ ವಿಸಿಟ್ ಮಾಡೋಕ್ಕಾಗಲಿಲ್ಲ ಅಂದರೆ ವರ್ಲ್ಡ್ ವೈಡ್ ಶಿಪ್ಪಿಂಗ್ ಅವೈಲಬಲ್ ಇದೆ ಅಂತೆ. ಸೊ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ ನೋಡಿ. ಯಾರಿಗಾದ್ರೂ ಬೇಕು ಅಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಬಿಸ್ನೆಸ್ ಪರ್ಪೋಸಿಗೆ ತುಂಬಾ ರೀಸನಬಲಲ್ಲಿ ನಿಮಗೆ ಕುರ್ತಿ ಸಿಗ್ತಾ ಇದೆ. ಲೆಗ್ಗಿನ್ಸು, ದುಪ್ಪಟಾಸು ಎಲ್ಲವೂ ಸಿಗುತ್ತೆ. 2 ಪೀಸ್ ಸೆಟ್ಟು, 3 ಪೀಸ್ ಸೆಟ್ಟು ಎಲ್ಲವೂ ಕೂಡ ಸಿಗುತ್ತೆ. ತುಂಬ ಡಿಸೈನ್ಸು, ಕಲರ್ಸ್ ಆಪ್ಷನ್ ಸಿಗುತ್ತೆ. ಎಲ್ಲದರಲ್ಲೂ S to XXL ನಿಮಗೆ ಸೈಜಸ್ ಸಿಗುತ್ತೆ. ಕೆಲವೊಂದು ನಿಮಗೆ X, okay, S to XXL ಚೆನ್ನಾಗಿದೆ ನೋಡಿ ಇದೆಲ್ಲ.
XS ಸಿಗುತ್ತೆ, XS to XXL. ನೋಡಿ ಕಲರ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ.
ಓಕೆ, ಕ್ಲಾತ್ ವೈಸು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ.
ಸೊ ಇದೆಲ್ಲ ಕಲರ್ಸು ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಬರುತ್ತೆ. ಸೊ ಫ್ರಂಟು ನಿಮಗೆ
ಸಿಲ್ಕು, ರಯಾನು ಎಲ್ಲ ಡಿಫ್ರೆಂಟ್ ಬರುತ್ತೆ.
ಎಂಬ್ರಾಯ್ಡಿಂಗ್ ಡಿಸೈನ್ ಕೂಡ ಮಾಡಿದ್ದಾರೆ ನೆಕ್ ಹತ್ರ, ಚೆನ್ನಾಗಿದೆ.
ರಯಾನು ಇದೆ.
ಇದಕ್ಕೂ ವಿತ್ ಪ್ಯಾಂಟ್ ಬರುತ್ತೆ ನೋಡಿ, ಸೇಮಲ್ಲೇ ಪ್ಯಾಂಟ್ ಬರುತ್ತೆ
ಪಿಸ್ತಾ ಗ್ರೀನಲ್ಲಿ ನೋಡಿ,
ನೋಡಿ. ಇದು ಪ್ಯಾಂಟು ಚೆನ್ನಾಗಿದೆ.
ಪಿಂಕ್ ವಿತ್ ಕ್ರೀಮು ನೋಡಿ.
ಹ್ಞೂ ಹ್ಞೂ ಕ್ರೀಮ್ ಪ್ಯಾಂಟ್ ಬರುತ್ತೆ.
ನೆಕ್ಕಲ್ಲೂ ಅದೇ ಡಿಸೈನ್ ಕೊಟ್ಟಿದ್ದಾರೆ.
ಸೊ ನೆಕ್ ಹತ್ರ ನಿಮಗೆ ಎಂಬ್ರಾಯ್ಡಿಂಗ್ ಡಿಸೈನ್ ಕೂಡ ಇರುತ್ತೆ.
ಪ್ಯಾಂಟ್ ಏನು ಕಲರ್ ಇದೆ ಅದು ನೆಕ್ಕಲ್ಲಿ ಡಿಸೈನ್ ಕೊಟ್ಟಿದ್ದಾರೆ.
ಓಕೆ.
ಇದು ನೋಡಿ, ಮೆರೂನ್ ವಿತ್ ಗ್ರೇ ಕೊಟ್ಟಿದ್ದಾರೆ. ಇದು ಪ್ಯಾರೆಟ್ ಗ್ರೀನ್ ಕೊಟ್ಟಿದ್ದಾರೆ ಬ್ಲೂ ಅಲ್ಲಿ.
ಹ್ಞೂ ಹ್ಞೂ
ನೋಡಿ, ನೆಕ್ಕು ಡಿಸೈನ್ ಇದೆ.
ಓಕೆ, ನೆಕ್ ಹತ್ರ ಆ ಥರ ಎಂಬ್ರಾಯ್ಡಿಂಗ್ ವರ್ಕ್ ಬರುತ್ತೆ. ಸೊ ನೆಕ್ ಡಿಸೈನ್ ಏನಿದೆ ಅದೇ ಕಲರಲ್ಲಿ ನಿಮಗೆ ಪ್ಯಾಂಟ್ ಬಂದ್ಬಿಡುತ್ತೆ. ಚೆನ್ನಾಗಿದೆ. ಕಲರ್ಸು ಸೈಜು ಚೆನ್ನಾಗಿದೆ.
S to XXL ನಿಮ್ಗೆ ಸಿಗುತ್ತೆ. ಇನ್ನು ನೋಡಿ, ಇದು ಕಾರ್ಡ್ ಸೆಟ್ ಇದೆ.
ಪ್ಯಾಂಟ್ ನೋಡಿ, ಇದು ಕ್ವಾಲಿಟಿ ಚೆನ್ನಾಗಿದೆ ಪ್ಯಾಂಟ್ದು.
ಇದು ನೋಡಿ, card Set.
card set. ಹಾಂ ಹಾಂ, ಪ್ಯಾಂಟ್ ಬರುತ್ತೆ With pant.
ಹಾಂ, ಪ್ಯಾಂಟ್ ಬರುತ್ತೆ.
Okay, ಇದೆಲ್ಲ ಸೈಜಸ್ಸು ಕಲರ್ಸ್ ಅವೈಲೇಬಲ್ ಇದೆಯಾ?
ಹಾಂ, ಇದು S to XXL ಸಿಗುತ್ತೆ.
S to XXL ನೋಡಿ, ಕ್ಲಾತ್ ಈ ಥರ ಬರುತ್ತೆ, ಚೆನ್ನಾಗಿದೆ. ಕಾಲರ್ ಬರುತ್ತೆ ನೆಕ್ಕ ನಿಮಗೆ.
ಇದು ಬಂದು 550 ಹೋಲ್ಸೇಲ್ಗೆ, 600 ಬಂದು ರಿಟೇಲ್ಗೆ.
ಹೋಲ್ಸೇಲ್ಗೆ 550, 600 ರೀಟೇಲ್ಗೆ. 50 ರುಪೀಸ್ ನಿಮಗೆ ಹೆಚ್ಚು ಕಮ್ಮಿ ಆಗುತ್ತೆ ರೀಟೇಲ್ಗೆ ಅಷ್ಟೇ.
ಇವಾಗೆಲ್ಲ ಟ್ರೆಂಡ್ ಅದೇ, ಇವಾಗ ಕಾರ್ಡ್ ಸೆಟ್ಟೇ ಓಡ್ತಾ ಇರೋದು.
ಓಕೆ, ಎಲ್ಲದಕ್ಕೂ ವಿತ್ ಪ್ಯಾಂಟ್ ಬರುತ್ತೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ ನೋಡಿ.
ಪಾಕೆಟ್ ಬರುತ್ತೆ ಪ್ಯಾಂಟಲ್ಲಿ.
ಹೋಲ್ಸೇಲ್ 550, ರೀಟೇಲ್ಗಾದರೆ 600 ರುಪೀಸು.
ನೋಡಿ, ತುಂಬ ಲಾಂಗ್ ಇದೆ ಇದು.
ಚೆನ್ನಾಗಿದೆ. ಸೊ ಇದರಲ್ಲಿ ನಿಮಗೆ ಕಲರ್ಸು ಡಿಸೈನ್ಸು ಅವೈಲೇಬಲ್ ಇದೆ.
ಎಲ್ಲ ಸ್ಯಾಂಪಲ್ ತೋರಿಸ್ತೀನಿ.
ಸೈಜಸ್ಸು ಸೇಮ್ S to XXL.
ಹೌದು,
ಓಕೆ, ನೋಡಿ ಆವಾಸದಲ್ಲಿ ಲೆಗ್ಗಿನ್ಸ್ ಎಲ್ಲ ಸಿಗುತ್ತೆ. ಲೆಗ್ಗಿನ್ಸು ದುಪ್ಪಟಾಸು ಎಲ್ಲವೂ ಕೂಡ ಅವೈಲೇಬಲ್ ಇರುತ್ತೆ. ಸೈಜಸ್ ಕೂಡ ಅವೈಲೇಬಲ್ ಇದೆ.
ಶಿಮರ್ ಲೆಗಿನ್ಸು ಇದೆ.
ಹಾಂ ಹಾಂ, ಶಿಮರ್ ಲೆಗ್ಗಿನ್ಸ್ ನೋಡಿ ಚೆನ್ನಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಶೈನಿಂಗ್ ಇದೆ ಪ್ಯಾಂಟು. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಮೇಡಮ್ ಲೆಗ್ಗಿನ್ಸ್ ಎಲ್ಲ?
ಲೆಗಿನ್ಸ್ ಎಲ್ಲ 180ಯಿಂದ ಇದೆ. ನೋಡಿ, ಪಟಿಯಾಲ ಪ್ಯಾಂಟು ರಿಟೇಲ್ಗೆ 250, ಹೋಲ್ಸೇಲ್ಗೆ 220.
180ಯಿಂದನೂ ಸಿಗುತ್ತೆ. ಪಟಿಯಾಲ ಪ್ಯಾಂಟ್ ಇದು. ಪಟಿಯಾಲ ಏನು ಪ್ರೈಸ್ ಇದೆ? ಓಕೆ, 220. ಓಕೆ, ಇದು ಈ ಥರ ಕಾಟನ್ pant.
ಇದು cigarette pant, straight pant 300 ಅದು.
ಹಾಂ ಹಾಂ, okay, 300 rupees. Okay, dupattas ಎಲ್ಲ ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸಿಗುತ್ತೆ?
100 ರುಪೀಸಿಂದ ಇದೆ.
ಸ್ಟಾರ್ಟಿಂಗ್ 100 ರುಪೀಸಿಂದನೂ ಸಿಗುತ್ತೆ.
2.5 ಮೀಟ್ರಿಂದ ಇದೆ.
ಓಕೆ.